ಶುಭೋದಯ, ನಮಸ್ಕಾರ. Welcome to Yoyo Kannada. ಸ್ನೇಹಿತರೆ, ನವರಾತ್ರಿಯ ಪರ್ವಕಾಲ ದುರ್ಗಾಷ್ಟಮಿ ಇಂದು. ಗ್ರಹಗಳ ಪರಿಚಲನೆಯಿಂದಾಗಿ ಸಾಕಷ್ಟು ರಾಶಿಗಳಲ್ಲಿ ಬದಲಾವಣೆಗಳು ಜರುಗುತ್ತವೆ. ಇನ್ನು ಜ್ಯೋತಿಷಾಸ್ತ್ರದ ಪ್ರಕಾರ ಇದೀಗ ಒಂದು ಗುಡ್ ನ್ಯೂಸ್ ಇದೆ. ಅದು ಮಾಮೂಲು ಗುಡ್ ನ್ಯೂಸ್ ಅಲ್ಲ, ಸೂಪರ್ ಗುಡ್ ನ್ಯೂಸ್. ಬಹಳ ವರ್ಷಗಳ ಬಳಿಕ ದೇವಗುರು ಬೃಹಸ್ಪತಿ ಅಂದರೆ ಗುರುಗ್ರಹದ ಸಂಚಾರದಿಂದಾಗಿ ಒಂದು ಅಪರೂಪದ ಮಹಾಯೋಗ ರೂಪುಗೊಳ್ತಾ ಇದೆ. ಗುರುಗ್ರಹವು ತನ್ನ ಉಚ್ಚ ರಾಶಿ ಕರ್ಕಾಟಕದಲ್ಲಿ ಸಾಗುತ್ತಾ ಇರೋದ್ರಿಂದ ಈ ಒಂದು ವಿಶೇಷ ಯೋಗಕ್ಕೆ ಹಂಸ ಮಹಾಪುರುಷ ರಾಜಯೋಗ ಎಂದು ಕರೆಯುತ್ತಾರಂತೆ. ಸುಮಾರು 100 ವರ್ಷಗಳ ನಂತರ ಇಂಥ ಅಪರೂಪದ ಸಂಚಾರ ಜರುಗುತ್ತಿದೆ ಗ್ರಹಗಳಲ್ಲಿ. ಅದು ಕೂಡ ಅಕ್ಟೋಬರ್ 20ರಂದು ಬರುವ ದೀಪಾವಳಿ ಹಬ್ಬಕ್ಕಿಂತ ಮೊದಲೇ ಈ ಶುಭಯೋಗ ರೂಪುಗೊಳ್ತಾ ಇದೆ. ಹಾಗಿದ್ರೆ ಈ ಹಂಸರಾಜಯೋಗದಿಂದ ಯಾವ್ಯಾವ 3 ರಾಶಿಗಳಿಗೆ ಅದೃಷ್ಟದ ಬಾಗಿಲು ತೆಗೆಯಲಿದೆ, ಆ ರಾಶಿಯ ಜನರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಜರುಗಲಿವೆ ಎನ್ನುವುದನ್ನು ನೋಡೋಣ. ಜ್ಯೋತಿಷಾಸ್ತ್ರದಲ್ಲಿ ಗುರುವನ್ನ ಅದೃಷ್ಟ ಮತ್ತು ಜ್ಞಾನ ಸಂಪತ್ತಿಗೆ ಕಾರಣಕರ್ತ ಅಂತ ಕರೀತಾರೆ. ಇಂತಹ ಪ್ರಭಾವಿ ಗ್ರಹವು ತನ್ನ ಉಚ್ಚ ರಾಶಿ ಕರ್ಕಾಟಕದಲ್ಲಿ ಸಂಚಾರ ಮಾಡುವುದರಿಂದಲೇ ಈ ಹಂಸ ಮಹಾಪುರುಷ ರಾಜಯೋಗವು ರೂಪುಗೊಂಡಿದೆ. ಈ ವಿಶೇಷ ಯೋಗದಿಂದ ನಿಮ್ಮ ಕೆಲಸದಲ್ಲಿ ಆದಾಯ ಮತ್ತು ಬಡ್ತಿ ಹೆಚ್ಚಾಗುವ ಸಾಧ್ಯತೆಗಳಿವೆ. ಈ ಅಪರೂಪದ ಯೋಗದಿಂದ ಅದೃಷ್ಟ ಪಡೆಯುವ ಮೊದಲು ರಾಶಿ ಯಾವುದು ಅಂತ ನೋಡೋದಾದ್ರೆ ಅದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ರಾಜಯೋಗವು ಅಕ್ಷರಶಃ ಶುಭ ಮತ್ತು ಫಲವನ್ನು ನೀಡುತ್ತದೆ. ಈ ರಾಜಯೋಗವು ಈ ನಿಮ್ಮ ರಾಶಿಯ ಲಗ್ನ ಮನೆಯಲ್ಲಿಯೇ ರೂಪುಗೊಳ್ತಾ ಇದೆ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ದುಪ್ಪಟ್ಟಾಗುತ್ತದೆ. ಸಮಾಜದಲ್ಲಿ ನಿಮಗೆ ಗೌರವ ಮತ್ತು ಮೆಚ್ಚುಗೆ ಸಿಗುವಂಥ ದಿನಗಳಿರುತ್ತವೆ. ಯಾವುದೇ ವ್ಯವಹಾರ ಮಾಡ್ತಾ ಇದ್ರೆ ಅದರಲ್ಲಿ ದೊಡ್ಡ ಒಪ್ಪಂದಗಳು ಮತ್ತು ಲಾಭಗಳನ್ನು ಪಡೆಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಅದೃಷ್ಟ ಸಂಪೂರ್ಣವಾಗಿ ನಿಮ್ಮ ಬೆಂಬಲಕ್ಕೆ ನಿಲ್ಲೋದ್ರಿಂದ ದೊಡ್ಡ ಮಟ್ಟದ ಯಶಸ್ಸನ್ನ ಸಾಧಿಸಬಹುದು. ಇನ್ನು ಎರಡನೇ ಅದೃಷ್ಟವಂತ ರಾಶಿ ತುಲಾರಾಶಿ. ಈ ತುಲಾರಾಶಿಯವರಿಗೆ ಹಂಸರಾಜಯೋಗವು ನಿಜಕ್ಕೂ ದೊಡ್ಡ ಪ್ರಯೋಜನವನ್ನು ತರಲಿದೆ. ಈ ಯೋಗವು ನಿಮ್ಮ ರಾಶಿಯ 10ನೇ ಮನೆಯಲ್ಲಿ ರೂಪುಗೊಳ್ಳುತ್ತಾ ಇದೆ. 10ನೇ ಮನೆ ಕೆಲಸ ಮತ್ತು ವೃತ್ತಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ನಿಮ್ಮ ಕೆಲಸದಲ್ಲಿ ಬಡ್ತಿ ಸಿಗುವ ಸಾಧ್ಯತೆಗಳು ಸಾಕಷ್ಟು ಇರುತ್ತವೆ. ಹೊಸ ಜವಾಬ್ದಾರಿಗಳು ಅಥವಾ ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಿಸಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತವೆ. ನಿಮ್ಮ ಸಹೋದ್ಯೋಗಿಗಳು ಮತ್ತು ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಪಡೆದುಕೊಳ್ಳುತ್ತೀರಿ. ಉದ್ಯಮಿಗಳು ಕೂಡ ಉತ್ತಮ ಲಾಭ ಕಾಣುತ್ತಾರೆ. ಆರ್ಥಿಕ ಪರಿಸ್ಥಿತಿ ಮತ್ತಷ್ಟು ಸುಧಾರಿಸುವುದರಿಂದ ನಿಮ್ಮ ಉಳಿತಾಯ ಹೆಚ್ಚಾಗುತ್ತದೆ. ಇನ್ನು ಮೂರನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಹಂಸ ಮಹಾಪುರುಷ ರಾಜಯೋಗವು ಸಂಪೂರ್ಣ ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ. ಯಾಕಂದ್ರೆ ಗುರು ನಿಮ್ಮ ರಾಶಿಯ 9ನೇ ಮನೆಯಲ್ಲಿ ಸಾಗ್ತಾ ಇದ್ದಾನೆ. 9ನೇ ಮನೆ ಅದೃಷ್ಟ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ಈ ಸಮಯದಲ್ಲಿ ಅದೃಷ್ಟ ಸಂಪೂರ್ಣವಾಗಿ ನಿಮ್ಮ ಪರ ಇರುತ್ತದೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತೀರಿ. ದೂರ ಪ್ರಯಾಣ ಮಾಡುವ ಸಾಧ್ಯತೆಗಳಿವೆ. ಕುಟುಂಬದವರೊಂದಿಗೆ ಸಂಬಂಧಗಳು ಸುಧಾರಿಸುತ್ತವೆ. ಉದ್ಯಮಿಗಳು ತಮ್ಮ ಎಲ್ಲಾ ಪ್ರಯತ್ನಗಳನ್ನು ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆದುಕೊಳ್ತಾರೆ. ಅದೃಷ್ಟದ ಬೆಂಬಲ ನಿಮಗೆ ಅಪಾರ ಸುಖ ಸಂಪತ್ತು ಹೆಚ್ಚಿಸುತ್ತದೆ. ಒಟ್ಟಿನಲ್ಲಿ ಸುಮಾರು 100 ವರ್ಷಗಳ ನಂತರ ರೂಪುಗೊಳ್ತಿರುವ ಈ ಹಂಸ ಮಹಾಪುರುಷ ರಾಜಯೋಗ ಕರ್ಕಾಟಕ, ತುಲಾ, ವೃಶ್ಚಿಕ ರಾಶಿಯವರಿಗೆ ದೀಪಾವಳಿ ಹಬ್ಬಕ್ಕೂ ಮೊದಲು ಅದೃಷ್ಟವನ್ನ ತರಲಿದೆ. ನಿಮ್ಮ ಅದೃಷ್ಟ, ಜ್ಞಾನ ಮತ್ತು ಸಂಪತ್ತು ಹೆಚ್ಚಾಗುವ ಶುಭ ಸಮಯ ಇದು. ಈ ಯೋಗದ ಪ್ರಯೋಜನಗಳನ್ನು ಪಡೆದುಕೊಂಡು ಯಶಸ್ಸನ್ನ ಸಾಧಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.